तो ವಸ್ತುಗಳಲ್ಲಿ ಶ್ರದ್ಧೆ ಇರೋದಿಲ್ಲ. ಈ ನಿಕಾಲ್ದ ಬಿಲ್ಕುಲ್ ಅಂಧಶ್ರದ್ಧೆ ಬಿಲ್ಕುಲ್. ವಸ್ತುಗಳಲ್ಲಿ ಯಾವ ಶ್ರದ್ಧೆ ಇರುತ್ತೆ? ಜಾಗ, ಕ್ಷೇತ್ರ, ಸ್ಥಳ, ಅದರಲ್ಲಿ ಶ್ರದ್ಧೆ. ಇಲ್ಲಿ ಗುಡ್ ವೈಬ್ಸ್ ಇದೆ, ಅಲ್ಲಿ ಬ್ಯಾಡ್ ವೈಬ್ಸ್ ಇದೆ, ಇಲ್ಲಿ ಪಾಸಿಟಿವ್ ಎನರ್ಜಿ ಇದೆ, ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ. ನಿಕಾಲ್ದ ಬಿಲ್ಕುಲ್ ಭಿ ಕುಚ್ नहीं होता. ಜೀವ ಶುಭ ಭಾವದಲ್ಲಿದ್ರೆ ಪಾಸಿಟಿವ್, ಜೀವ ಅಶುಭದಲ್ಲಿದ್ರೆ ಶಿಖರ್ಜಿಗೆ ಹೋಗಿ ಎಷ್ಟು ಜನ ಪಾಪ ಮಾಡೋದಿಲ್ಲ. ಎಲ್ಲೋಯ್ತು ಪಾಸಿಟಿವ್ ಎನರ್ಜಿ? ಜೀವ ಶುಭ ಆಗಬೇಕಿದೆ, ಜೀವಿಯಲ್ಲಿ ಶುಭ ಭಾವ ಇರಬೇಕಿದೆ. ನಾವು ಇದು ಯಾವುದನ್ನು ಮಾಡಬಾರ್ದು ಅಂತ ವಸ್ತುಗಳಲ್ಲಿ ಶ್ರದ್ಧೆ, ಜಾಗದಲ್ಲಿ ಶ್ರದ್ಧೆ, ವ್ಯಕ್ತಿಯಲ್ಲಿ ಶ್ರದ್ಧೆ ನೈ. ವ್ಯಕ್ತಿ, ವಸ್ತು, ಘಟನಾ, ಕ್ಷೇತ್ರ ಇದ್ಯಾವುದು ಶ್ರದ್ಧೆಗೆ ಅರ್ಹ ಅಲ್ಲ. ये श्रद्धा के विषय नहीं, हाँ ज्ञान के विषय हो सकते हैं, श्रद्धा के विषय नहीं है कोई भी। ಶ್ರದ್ಧಾ ತೋ ಮುಕ್ತ ಏಕ ಆತ್ಮ ಸ್ವಭಾವದಲ್ಲಿ ಶ್ರದ್ಧೆ ಇದೆ. फिर उसको आप अरहंत कहो, फिर आप उसको सिद्ध कहो, फिर आप उसको समभाव कहो, वीतराग कहो, है ना, ಏನಾದ್ರೂ ಹೇಳ್ಬೋದು. ಅದರಲ್ಲಿ ಶ್ರದ್ಧೆ ಇದೆ.